ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ, ಎಲ್ಲ ರೀತಿಯ ಸಿದ್ಧತೆ ಕೂಡ ಕಾವೇರಿ ಅವರೇ ಮಾಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಮಂಟಪಕ್ಕೆ ಬಂದಿದ್ಯಾರು? ಡೋಲು ಬ್ಯಾಂಡು ಸಮೇತ ಜೊತೆಗೆ ಕೀರ್ತಿ ಮದುಮಗಳಾಗಿ ಮಂಟಪಕ್ಕೆ ಹಾಜರಾದರೆ ಭಾಗ್ಯ ಎಂಟ್ರಿ ಕೊಡ್ತಿದ್ದಾರೆ. ಏನಾಗ್ತಿದೆ ಈ ಕಡೆ? ಕೀರ್ತಿ ಮದುವೆ ಸಿದ್ಧತೆ ಆಗೋದ್ರ ಜೊತೆಗೆ ಮಂಟಪ ಕೂಡ ರೆಡಿ ಆಗಿದೆ. ಮದುಮಗಳಾಗಿ ಕೀರ್ತಿ ಕೂಡ ರೆಡಿ ಆಗಿದ್ದಾಳೆ. ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ಅಬ್ಬರ ಶುರುವಾಗಿದೆ. ಕೀರ್ತಿಯ ಸುನಾಮಿಯ ಅಲೆಗೆ ಕಾವೇರಿ ಕೊಚ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಕಾವೇರಿ ಆಟ ಎಲ್ಲ ಕೂಡ ಉಲ್ಟಾ ಆಗಿದೆ. ಕಾಲಚಕ್ರ ತಿರುಗಿ ಕೀರ್ತಿ ಕಡೆಗೆ ಬಂದಿದೆ. ಈ ಕಡೆ ಕಾವೇರಿ ಅನ್ಕೊಂಡಿದ್ದು ಏನೂ ಕೂಡ ಆಗ್ತಾ ಇಲ್ಲ. ಈ ಕಡೆ ಭಾನುಮತಿ ಎಂಟ್ರಿ ಕೊಟ್ಟಿದ್ದೆ ಇಲ್ಲಿ ಕಾವೇರಿಯವರು ಸಂದಿಗ್ಧ ಪರಿಸ್ಥಿತಿಗೆ ಸಿಕ್ಕಾಕೊಂಡ್ಬಿಟ್ರು. ಭಾನುಮತಿ ಜೊತೆ ಹೋಗಿ ಮಾಡಿದಂಥ ಒಂದು ಅವಾಂತರ ಇವತ್ತು ಕಾವೇರಿಯವರ ಕೊನೆ ಗಳಿಗೆ ಅಂತ್ಯಕ್ಕೆ ಕಾರಣ ಆಯಿತು ಅಂತಾನೆ ಹೇಳ್ಬೋದು. ಯಾರಿಗೆ ಕಿಡ್ನಾಪನ್ನು ಡೀಲ್ ಕೊಟ್ಟಿದ್ರೋ ಅವರೇ ಇವತ್ತು ಕಾವೇರಿನ ಕಿಡ್ನಾಪ್ ಮಾಡೋ ಡೀಲ್ ತಗೊಂಡಿದ್ದಾರೆ. ಅದು ಬೇರೆ ಯಾರಿಂದ ಅಲ್ಲ, ಕೀರ್ತಿಯಿಂದ. ಕೀರ್ತಿ ಪರವಾಗಿ ಕೆಲಸ ಮಾಡ್ತಿರೋ ಕೆಂಪ ಮತ್ತು ಸೀನ್ ಇವತ್ತು ಕಾವೇರಿ ಅವ್ರಿಗೆ ತಿರುಗಿ ಬಿದ್ದಿದ್ದಾರೆ. ಕಾವೇರಿ ಅವ್ರನ್ನ ಟ್ರ್ಯಾಪ್ ಮಾಡಿ ಕಿಡ್ನಾಪ್ ಮಾಡಿದ್ದಾರೆ. ಈ ಕಡೆ ಕಾವೇರಿ ಅವರು ಇನ್ನಿಲ್ಲದ ಪ್ರಯತ್ನ ಮಾಡ್ತಾರೆ ತಾವು ಎಸ್ಕೇಪ್ ಆಗೋಕೆ. ಬಟ್ ಯಾವುದೂ ಕೂಡ ಯಶಸ್ವಿ ಆಗೋದೇ ಇಲ್ಲ. ಕೊನೆಯದಾಗಿ ಅವರು ಸಿಕ್ಕಿ ಬೀಳ್ತಾರೆ. ಆ ವಿಡಿಯೋ ನೋಡಿದ್ದ ಹಾಗೆ ಕುಸ್ತೋಗ್ಬಿಡ್ತಾರೆ. ಮೊದಲು ಆ ವಿಡಿಯೋ ಎಲ್ಲ ಕೂಡ ಕೀರ್ತಿ ಬಳಿ ಎಡಿಟ್ ವಿಡಿಯೋ. ಕೀರ್ತಿ, ದಯವಿಟ್ಟು ಆ ವಿಡಿಯೋನ ನಂಬೇಡ, ನೀನು ನಾನು ಕೂತ್ಕೊಂಡು ಮಾತಾಡೋಣ ಅಂತ ಹೇಳ್ತಿದ್ರೆ, ಏನು ಆಂಟಿ, ಅವ್ರಿಗೇನೋ ಮಾಡೋ ಕೆಲಸ ಇಲ್ಲ ಅಂತ ನಿಮ್ಮ ನನ್ನ ನಡುವೆ ತಂದಿಡಬೇಕು ಅಂತ ಆ ವಿಡಿಯೋನ ಎಡಿಟ್ ಮಾಡಿಬಿಟ್ರ ಅಂತ ಹೇಳ್ತಿದ್ದಾರೆ. ನೋಡು ಕೀರ್ತಿ, ಪ್ಲೀಸ್ ಎಲ್ವನ ಕೂಡ ಬಿಟ್ಟು ಬಿಡು, ನಾನು ನೀನು ಕೂತ್ಕೊಂಡು ಮಾತಾಡೋಣ, ಪುಟ್ಟಗೆ ಮಾತ್ರ ವಿಡಿಯೋ ಕಳಿಸ್ಬೇಡ, ದಯವಿಟ್ಟು ಶೇರ್ ಮಾಡಬೇಡ ಕೀರ್ತಿ, ನೀನೇ ನನ್ನ ಮುದ್ದು ಸೊಸೆ ಮಗಳ ಅಂತ ಏನು ಪೂಸಿ ಹೊಡಿತಾರೆ. ಮೊದಲಲ್ಲಿ ಇಲ್ಲಿ ಕೀರ್ತಿ, ಹೌದಾ ಆಂಟಿ, ನಿಜವಾಗ್ಲೂ ನೀವು ನನ್ನನ್ನು ಮದುವೆ ಮಾಡಿಸ್ತೀರಾ, ವೈಷ್ಣವ್ ನನ್ನ ಮದುವೆ ನಡೆಸ್ತೀರಾ ಅಂದಾಗ, ನಿನ್ನನ್ನು ಬಲೆಗೆ ಬೀಳಿಸೋದು ತುಂಬ ಕಷ್ಟ ಅಲ್ಲ ಬಿಡು, ನಿನ್ನನ್ನು ಹೇಗೆ ಬೆಂಡ್ ಮಾಡಬೇಕು ಅಂತ ನನಗೆ ಗೊತ್ತು ಅಂತೆಲ್ಲ ಮನಸ್ಸಲ್ಲೇ ಅಂದ್ಕೊಂಡು ಮುಖವಾಡ ಹಾಕ್ಕೊಂಡು ಬಣ್ಣ ಹಚ್ಚದೇನೆ ಬಣ್ಣ ಹಚ್ಚಿರೋರ್ಗಿಂತ ಹೆಚ್ಚಾಗಿ ಡ್ರಾಮಾ ಮಾಡ್ತಾರೆ ಕಾವೇರಿ. ಈ ಕಡೆ ಎಷ್ಟಿರಬೇಕು ಆಂಟಿ, ಇಷ್ಟೆಲ್ಲ ಆಡಿ ಇಷ್ಟೆಲ್ಲ ನೀವೇನು ಅಂತ ಗೊತ್ತಾಗಿ ಎಂಥ ಕ್ರಿಮಿನಲ್ ಇರಬೇಕು ನೀವು, ಅಬ್ಬಬ್ಬಾ ಸೂಪರ್ ಆಂಟಿ ನೀವು ಅಂತ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ. ಮತ್ತೆ ಅದೇ ಮೈಂಡ್ ವಾಶು, ಮತ್ತೆ ಅದೇ ಮ್ಯಾನಿಪ್ಯುಲೇಷನ್ ಅಂತ ಅಂದ್ಕೊಂಡಿದ್ದೆ. ಸಿಡಿದೆದ್ದೇ ಬಿಡ್ತಾಳೆ ಕೀರ್ತಿ. ಏನು ಆಂಟಿ, ಇಷ್ಟೆಲ್ಲ ಆಗಿದ್ರು ಕೂಡ ಈಗಲೂ ಕೂಡ ಸುಳ್ಳು ಹೇಳಿ ಮ್ಯಾನಿಪುಲೇಟ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀರಾ. ನಿಮ್ಮ ಆಟ ಯಾವುದು ಕೂಡ ನಡೆಯೋದಿಲ್ಲ. ನಿಮ್ಮ ಮುಖವಾಡ ಕಳ್ಸಿ ಬಿದ್ದಾಗಿದೆ. ನೀವು ಎಷ್ಟು ಚೆನ್ನಾಗಿ ಡ್ರಾಮಾ ಮಾಡ್ತೀರಾ ಅಂತ ಕೂಡ ಗೊತ್ತಿದೆ. ಸುಮ್ಮನೆ ಡ್ರಾಮಾ ಮಾಡಬೇಡಿ. ನಿಮ್ಮನ್ನು ನಂಬುವಂಥ ಮುಟ್ಟಾಳಿ ನಾನಲ್ಲ. ಇಂಥ ಕಿಲಾಡಿನೇ ಬಗ್ಬಾರ್ದಂಥ ನೀವೆಂಥ ಕಿಲಾಡಿ ಇರಬೇಕು. ಆದರೆ ಇನ್ನೇ ಮಾಟ ನಡೆಯೋದಿಲ್ಲ. ನಾನು ಹೇಳ್ದಂಗೆ ಮಾಡಬೇಕು. ಇಲ್ಲ ಅಂದರೆ ವೈಶ್ಗೆ ಈ ವಿಡಿಯೋ ಈಗಲೇ ಹೋಗುತ್ತೆ. ನನ್ನ ಮೊಬೈಲಲ್ಲಿ ಕೀರ್ತಿಗೆ ತುಂಬ ದಿನ ಒಂದು ವಿಡಿಯೋನ ಇಟ್ಕೊಳ್ತಕ್ಕಂಥ ಅಭ್ಯಾಸ ಇಲ್ಲ. ಅಂತಿದ್ದಾಗ ಈ ಕಡೆ ಏನು ಹೇಳು ಕೀರ್ತಿ ಅಂತ ಹೇಳ್ತಾರೆ. ಒಂದು ಒಗಟನ್ನು ಕೊಡ್ತಾಳೆ, ತುಂಬ ಚೆನ್ನಾಗಿ ಒಗಟನ್ನು ಬಿಡಿಸ್ತಾರೆ ಕಾವೇರಿಯವರು. ಅದೇ ಒಗಟಿನ ಲಗ್ನ ಪತ್ರಿಕೆಯನ್ನು ಬರ್ಸೋಕೆ ಶುರು ಮಾಡ್ತಾಳೆ ಕೀರ್ತಿ ಕಾವೇರಿಯವರ ಕೈಯಿಂದ. ಯಾವಾಗ ವೈಷ್ಣವ್ ಮಧುಮಗ ಅಂತ ಗೊತ್ತಾಯ್ತು ಹಾಗೆ ನಡಗ್ಬಿಡ್ತಾರೆ ಈ ಕಡೆ ಕಾವೇರಿ. ಏನು ಮಾಡ್ತಿದ್ಯಾ ಕೀರ್ತಿ, ಇದಕ್ಕೆಲ್ಲ ಹೇಗೆ ಸಾಧ್ಯ ಆಗತ್ತಮ್ಮ, ಮದುವೆ ಆಗದೆ ಏನು ಮಾತಾಡ್ತಿದ್ಯಾ ನೀನು ಅಂದಾಗ, ಯಾಕಂಟಿ ನೀವು ಮದುವೆ ಮಾಡಿಸ್ತೀನಿ ಅಂತ ಮಾತು ಕೊಟ್ಟಿದ್ರಲ್ವಾ, ಇದೇ ನಿಮಗೆ ದೊಡ್ಡ ಕೆಲಸ ಆಗಲ್ಲ ಬಿಡಿ, ಜಾತಕನೇ ಬದಲಾಯಿಸ್ದವ್ರು ನೀವು, ಅಂಥದ್ರಲ್ಲಿ ಇದ್ಯಾವ ಮಹಾನ್ ಲೆಕ್ಕ, ನನ್ನ ಕೈಯಿಂದ ನನ್ನ ಪ್ರೀತಿನೇ ಕಸ್ಕೊಂಡ್ರಲ್ವ, ನನ್ನ ಜೀವನನೇ ಅಲುಗಾಡಿಸ್ಬಿಟ್ರಲ್ಲ, ಈ ಒಂದು ವರ್ಷ ನಿಮ್ಗೆ ಹೇಗೆ ಬೇಕೋ ಹಾಗೆ ನನ್ನನ್ನು ಆಡಿಸ್ಕೊಂಡ್ರಿ. ಜಸ್ಟ್ ನಾನು ನೀವು ಹೇಳ್ದಾಗ ಕೇಳಿಕೊಂಡು ಕುಣಿದಾಡಿದ್ದೆ ಹೊರತು ಇನ್ನೇನೂ ಕೂಡ ಈ ವರ್ಷ ಮಾಡಲೇ ಇಲ್ಲ. ನನ್ನ ಪ್ರೀತಿನ ನನ್ನಿಂದಾನೇ ಕಸ್ಕೊಂಡ್ಬಿಟ್ಟಿದ್ದು ನೀವು ಇವತ್ತು ನನ್ನ ಮದುವೆನ ಮಾಡಿಸ್ಲೇಬೇಕು. ಇಲ್ಲ ಅಂದರೆ ಈಗಲೇ ವೈಶ್ಗೆ ಇವರು ವಿಡಿಯೋ ಹೋಗುತ್ತೆ, ವಿಡಿಯೋ ಹೋದ್ಮೇಲೆ ನೀವು ಏನು ಅನ್ನೋದು ಗೊತ್ತಾಗುತ್ತೆ ಅಂತಿದ್ದಾಗೆ, ಇಲ್ಲ ಕೀರ್ತಿ ದಯವಿಟ್ಟು ಈ ವಿಡಿಯೋ ಮಾತ್ರ ಕಳಿಸ್ಬೇಡ ಅಂತ ಕೈ ಮುಗ್ದು ಅಂಗಲಾಚಿ ಕೇಳ್ಕೋತಾರೆ ಈ ಕಡೆ ಕಾವೇರಿಯವರು. ತದನಂತರ ಈ ಕಡೆ ಇನ್ನೇನು ಮಾಡೋದು, ಅನಿವಾರ್ಯವಾಗಿ ಆ ಒಂದು ಲಗ್ನ ಪತ್ರಿಕೆಯನ್ನು ಬರೀಲೇಬೇಕಾಗುತ್ತೆ ಈ ಕಡೆ ಕಾವೇರಿಯವರು. ತದನಂತರ ಅದು ಎಲ್ಲವೂ ಆಗಿದೆ, ಈ ಕಡೆ ಬರ್ದಿದ್ದೀನಿ ನೋಡು ಕೀರ್ತಿ, ಈಗಲಾದರೂ ಇವ್ರಿಗೆ ಹೇಳ್ಬಿಡು ನನ್ನ ಮನೆಗೆ ಬಿಡುವುದಕ್ಕೆ ಅಂದಾಗ, ಏನು ಆಂಟಿ ಇಷ್ಟಕ್ಕೆ ಮುಗ್ದೋಯ್ತಾ, ಇನ್ನೂ ಕೂಡ ಇದೆ ಗೊತ್ತಾ, ವೈಷ್ಣವ್ ಇಲ್ಲದೆ ಈ ಮದುವೆ ಹೇಗಾಗತ್ತೆ, ವೈಷ್ಣವ್ ಬರಲೇಬೇಕಲ್ವ, ಆಲ್ರೆಡಿ ಮನೆ ಬಿಟ್ಟು ಹೊರಟಾಗಿದೆ ಅಂತಿದ್ದಾಗಲೇ ಇಲ್ಲಿ ಕಾವೇರಿಯವರು ಥರ ಥರ ಅಂತ ನಡ್ಕೋಗ್ಬಿಡ್ತಾರೆ. ಮತ್ತೊಂದು ಚೀಟಿ ಕೊಡು ಅಂತ ಹೇಳಿ ಇಲ್ಲಿ ಕೆಂಪ ಮತ್ತೊಂದು ಚೀಟಿ ಕೊಡ್ತಾರೆ. ಇದನ್ನ ಕೂಡ ಬಿಡಿಸಿ ಆದಷ್ಟು ಬೇಗ ಏನು ಮಾಡಬೇಕು ಮಾಡಿ ಅಂತ ಹೇಳಿ ಕಾಲ್ ಕಟ್ ಮಾಡಿ ಈ ಕಡೆ ಲಕ್ಷ್ಮಿಗೆ ಕಾಲ್ ಮಾಡ್ತಿದ್ದಾಳೆ. ಲಕ್ಷ್ಮಿ ಕೂಡ ಮನೆಯಿಂದ ಹೊರಟಿದ್ದಾಗಿದೆ. ಈ ಕಡೆ ಬರ್ತಿದ್ದೀನಿ ಕೀರ್ತಿ ಅವರೇ ಅಂತ ಹೇಳಿದಾಗ, ನೀನು ಮಾತ್ರ ಬರ್ತಿದ್ಯಾ ವೈಷ್ಣವ್ ಅಂದಾಗ, ವೈಷ್ಣವ್ ಅವರು ಮನೇಲೆಲ್ಲ ಹುಡುಕ್ತೆ, ಅವರು ನೆಮ್ಮದಿನ ಹುಡ್ಕೊಂಡು ಫೋನ್ನ ಸ್ವಿಚ್ ಆಫ್ ಮಾಡಿ ಮನೆಯಿಂದ ಹೊರಟ್ಬಿಟ್ಟಿದ್ರು. ಈಗಲೂ ಕೂಡ ನಾನು ಕಾಲ್ ಮಾಡ್ತಾನೆ ಇದ್ದೀನಿ, ಬಟ್ ಸ್ವಿಚ್ ಆಫ್ ಅಂತ ಬರ್ತದೆ ಅಂದಾಗ, ಅವನಿಲ್ಲದೆ ಎಲ್ಲ ಆಗತ್ತೆ ಲಕ್ಷ್ಮಿ, ಇದು ಎಲ್ಲವೂ ಕೂಡ ಅವನಿಗೋಸ್ಕರನೇ ಅಲ್ವಾ, ಅವ್ನು ಬರಲೇಬೇಕು, ಸರಿ ಆಯಿತು ನೀನು ಕಾಲ್ ಮಾಡ್ತಾನೆ ಇರು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಇನ್ನು ರಣರಂಗ ಶುರುವಾಯಿತು. ಯುದ್ಧ ರಣರಂಗಕ್ಕೆ ನಾನು ಯುದ್ಧ ಮಾಡುವುದಕ್ಕೆ ಸಿದ್ಧವಾಗಿದ್ದೀನಿ ಅಂತ ಹೇಳಿ ಇಲ್ಲಿ ಕೀರ್ತಿ ಸಿದ್ಧವಾಗಿ ಕೆಂಡಾಮಂಡಲಾಗಿ ಮಾತನಾಡ್ತಾ ಇದ್ರೆ ಆ ಕಡೆ ಕಾವೇರಿಯವರು ಒಗಟನ್ನು ಬಿಡಿಸೋಕಾಗದೆ ತಲೆಯನ್ನು ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ. ಚಿಟ್ಟೆ ಹಿಡ್ದದ್ದೆ ಚೀಟಿನೇ ಬಿಸಾಡ್ಬಿಟ್ರೆ ಈ ಕಡೆ ಕೆಂಪ ಕುತ್ತಿಗೆ ಮೇಲೆ ಚಾಕು ಹಿಡ್ದದ್ದೆ. ಈ ಕಡೆ ಕಾವೇರಿಯವರು ಮತ್ತೆ ಚೀಟಿನ ಎತ್ಕೊಂಡು ಏನಪ್ಪ ಇದು ಅರ್ಥನೇ ಆಗ್ತಿಲ್ವಲ್ಲ ಅಂತಂದ್ರೆ ಕೆಂಪ ಮತ್ತು ಸಿನ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಇಲ್ಲಿ ಕಾವೇರಿಯವ್ರಿಗೆ ಜೋಕ್ ಮಾಡ್ತಿದ್ದಾರೆ. ಏನು ಮೇಡಮ್, ಮದುವೆ ಊಟ, ಶ್ರೀಮಂತರು ಮದುವೆ ಊಟ ಅಂದಮೇಲೆ ತುಂಬ ಚೆನ್ನಾಗೇ ಇರುತ್ತಲ್ವ, ತುಂಬ ಚೆನ್ನಾಗಿರುತ್ತಂದೆ ಅನಿಸುತ್ತೆ ಅಲ್ವಾ ಅಂತ ಹೇಳ್ತಾ ರೇಗಿಸ್ತಾ ಇದ್ರೆ ಈ ಕಡೆ ಕಾವೇರಿಯವರು ಸಿಡ್ದು ಹೋಗ್ತಿದ್ದಾರೆ. ನನಗೆ ಅರ್ಥ ಆಗ್ತಿಲ್ಲ ಕೀರ್ತಿ ಅಂತ ಹೇಳಿ ವಿಡಿಯೋ ಕಾಲಿಂಗಲ್ಲಿ ವಿಡಿಯೋ ಅಲ್ಲಿ ಹೇಳ್ತಾರೆ. ನಿಮ್ಗೆ ಯಾಕೆ ಅರ್ಥ ಆಗಲ್ಲ ಆಂಟಿ, ನೀವು ತುಂಬಾ ಕಿಲಾಡಿ, ಕಿಲಾಡಿ ಅಂದಮೇಲೆ ನಿಮಗೆ ಅದು ಅರ್ಥ ಆಗಬೇಕು, ಖಂಡಿತ ಮೊದಲು ಅದನ್ನು ಬಿಡಿಸಿ ತಿಳ್ಕೊಳ್ಳಿ ಅಂತ ಹೇಳ್ತಾರೆ. ಫೈನಲಿ ಬಿಡಿಸ್ತಾರೆ ಕಾವೇರಿ, ಬಿಡಿಸ್ಲೇಬೇಕಾಗತ್ತೆ. ಈ ಕಡೆ ಕೀರ್ತಿ ಎಲ್ಲಪ್ಪ ಇದ್ದಿದ್ದೆ ಎಲ್ಲಿ, ಈಗಿರೋದೇ ಎಲ್ಲಿ, ಮಂಟಪ ಸಿದ್ಧ ಆಗಿದೆ. ಬೆಟ್ಟದ ಮೇಲೆ ಈ ಕಡೆ ಮಂಟಪ ಎಲ್ಲ ಕೂಡ ಸಿದ್ಧತೆ ಆಗೋದ್ರ ಜೊತೆಗೆ ಮದುಮಗಳು ಕೂಡ ಬರ್ತಿದ್ದಾಳೆ. ಅಬ್ಬಬ್ಬಾ, ಯಾರದು ಮದುಮಗಳು ಅಂತ ಅನ್ಕೋತಾ ಇದ್ರ. ಕೀರ್ತಿ ಮದುವೆ ಅಂದಮೇಲೆ ಕೀರ್ತಿನೇ ತಾನೇ ಬರಬೇಕು. ಕೀರ್ತಿ ಮದುಮಗಳಾಗಿ ಕೆಂಪು ಸೀರೆಯನ್ನ ಉಟ್ಟು ಆ ಮಂಟಪದ ಬಳಿ ಎಂಟ್ರಿ ಕೊಡ್ತಿದ್ದಾಳೆ. ಈ ಕಡೆ ಮದುಮಗಳು ಎಂಟ್ರಿ ಕೊಡ್ತಾ ಇದ್ರೆ ಮದುವೆ ದಿಬ್ಬಣ ಬರ್ಬೇಕಲ್ವಾ, ಮದುವೆ ದಿಬ್ಬಣಕ್ಕೆ ಡೋಲು ಬ್ಯಾಂಡು ಎಲ್ಲಾನು ಕೂಡ ಬಜಾಯಿಸ್ಕೊಂಡು ಬರ್ತಿರೋದು ಬೇರೆ ಯಾರು ಅಲ್ಲ, ಕಾವೇರಿಯವರು. ಹಾಗಲ್ಲ ಅಂದ್ರೂ ರೌಡಿಗಳು ಬಿಡ್ಬೇಕಲ್ವಾ. ಕೆಂಪ ಸೀನ ಅಕ್ಕಪಕ್ಕ ನಿಂತ್ಕೊಂಡಿದ್ದೆ. ಈ ಕಡೆ ಮಧ್ಯದಲ್ಲಿ ಕಾವೇರಿಯವರು ಡೋಲು ಬ್ಯಾಂಡು ಬಜಾಯಿಸ್ಕೊಂಡಿದ್ದೆ. ಈ ಕಡೆ ಇಷ್ಟ ಇಲ್ಲದೆ ಇದ್ರೂ ಕೂಡ ಕಷ್ಟ ಪಟ್ಕೊಂಡು ಈ ಕಡೆ ಬರ್ತಿದ್ದಾರೆ. ಮಂಟಪನ ನೋಡಿದ್ದೆ ಈ ಕಡೆ ಕಾವೇರಿಯವರು ಹಾಗೆ ನಡ್ಗೋಗ್ತಿದ್ದಾರೆ. ಏನು ಮಾಡ್ತಿದ್ಯಾ ಕೀರ್ತಿ ನೀನು ಅಂತ ಹೇಳಿ. ಹಾಗಿದ್ರೆ ಕೀರ್ತಿ ಬಂದಾಯ್ತು ಅಂದಮೇಲೆ ಮದುಮಗ ಕೂಡ ಎಂಟ್ರಿ ಕೊಡಲೇಬೇಕಲ್ವ. ಮದುಮಗ ವೈಷ್ಣವ್ ಕೂಡ ಎಂಟ್ರಿ ಕೊಟ್ಟರೆ ಏನಾಗಬಹುದು ಇಲ್ಲಿ? ತದನಂತರ ಲಕ್ಷ್ಮಿ, ಈ ಕಡೆ ವೈಷ್ಣವ್ ಬದುಕಿನ ಆಯ್ಕೆ ಏನಾಗಿರತ್ತೆ, ಜೊತೆಗೆ ಭಾಗ್ಯ ಲಕ್ಷ್ಮಿ ಎಂಟ್ರಿ ಕೊಟ್ಬಿಟ್ರ, ಈ ಕಡೆ ಇವರು ಕೂಡ ಎಂಟ್ರಿ ಆಗ್ತಾ ಇದೆಯಾ, ಏನಾಗ್ತಿದೆ, ಯಾವ ರೀತಿಯ ಒಂದು ಟ್ವಿಸ್ಟ್ ಆ್ಯಂಡ್ ಟರ್ನ್ ತಗೊಳ್ಳೋದ್ರ ಜೊತೆಗೆ ಅಂತಿಮ ಕ್ಲೈಮ್ಯಾಕ್ಸ್ ಸಂಚಿಕೆ ಹೇಗಿರುತ್ತೆ, ಲಕ್ಷ್ಮೀನ ಕೀರ್ತಿನ ವೈಷ್ಣವ್ ಪಾಲ್ಗೆ ಅಥವಾ ಕೀರ್ತಿಯ ಜೀವನದಲ್ಲಿ ಮತ್ತೊಬ್ಬರ ಕೀರ್ತಿ ವೈಷ್ಣವ್ಗೆ ಲಕ್ಷ್ಮೀನ ತ್ಯಾಗ ಮಾಡಿ ಹೊರಡ್ತಾಳ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.